ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಮನೆಯಲ್ಲಿರೋರೆಲ್ಲ ನೆಮ್ಮದಿಯಿಂದ, ಸುಖ ಶಾಂತಿಯಿಂದ ಬದುಕಂಗೆ ದೇವ್ರ ಶಕ್ತಿ ಕೊಡಲಿ. ಎಲ್ಲರೂ ಆಯುರ್ ಆರೋಗ್ಯದಿಂದ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ಮಧ್ಯಾಹ್ನದ ಅಡುಗೆನ ನಾನು ಶುರು ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ ಮತ್ತು ಬದನೆಕಾಯಿ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರಿಗೆ ಬೇಕಾಗಿರೋದು ಬೇಳೆ ತೊಳೆದಿಟ್ಕೊಂಡಿದ್ದೀನಿ ಒಂದು 1/4 kg. ಆಲೂಗೆಡ್ಡೆ, ಬದನೆಕಾಯಿ, ಮುಲ್ಲಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ, ಇದಿಷ್ಟು ಬೇಳೆ ಸಾರಿಗೆ. ಈರುಳ್ಳಿ ಬೆಳ್ಳುಳ್ಳಿ ಏನು ಬೇಕಾಗಿಲ್ಲ ಬೇಳೆ ಸಾರಿಗೆ, ಇಷ್ಟು ಮಾಡಿ ಇದ್ದರೆ ಸಾಕು. ಇಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಮಾಡೋದಕ್ಕೆ ಸಾಮಗ್ರಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಈರುಳ್ಳಿ, ಧನಿಯಾ ಪುಡಿ, ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಚಕ್ಕೆ, ಲವಂಗ. ಇದು ಬಂದು ಎಣ್ಣೆಗಾಯಿ ಮಾಡೋ ಪದಾರ್ಥಗಳು. ಇದು ಬೇಳೆ ಸಾರಿಗೆ. ಈಗ ನಾನು ಬೇಳೆ ಸಾರು ಮಾಡೋದಕ್ಕೆ ಕುಕ್ಕರ್ಗೆ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ತಾ ಇದ್ದೀನಿ. ಬೇಳೆ ಸಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಬೇಕು ಅಂತ ಏನಿಲ್ಲ, ಹಾಗೆ ಮಾಡ್ಕೋಬೋದು. ನಾನು ಬೇಳೆ, ತರಕಾರಿ, ಟೊಮೆಟೊ ಎಲ್ಲ ಒಟ್ಟಿಗೆ ಬೇಯಕ್ಕೆ ಇಡ್ತಾ ಇದ್ದೀನಿ. ಟೊಮೆಟೊ ಹಾಕಿದ್ದೀನಿ 3, ಅರಿಶಿನ ಪುಡಿ ಸ್ವಲ್ಪ ಹಾಕ್ತಾ ಇದ್ದೀನಿ, ಸ್ವಲ್ಪ ಉಪ್ಪು, ಎಣ್ಣೆ ಒಂದು ಸ್ವಲ್ಪ. ಈಗ ಇದನ್ನು ಬೇಯಕ್ಕೆ ಇಡ್ತೀನಿ. ಇದೊಂದು ಕಡೆ ಬೇಯಲಿ. ಈಗ ಇಲ್ಲಿ ಎಣ್ಣೆ ಬದನೆಕಾಯಿ ಮಾಡೋಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆಂದ ಇರುತ್ತೆ. ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ಒಂದು ಚೂರೇ ಚೂರು ಈರುಳ್ಳಿ. ಈಗ ತೊಳೆದಿಟ್ಕೊಂಡಿರೋ ಬದನೆಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಇದು ಎಣ್ಣೆನಲ್ಲಿ ಚೆಂದಾಗಿ ಫ್ರೈ ಆಗಲಿ. ಅಷ್ಟರಲ್ಲಿ ನಾನಿದು ರುಬ್ಕೊಂಡು ಬರ್ತೀನಿ ಮಿಕ್ಸಿ ಜಾರ್ಗೆ ಹಾಕಿ. ಇಲ್ಲಿ ಬದನೆಕಾಯಿ ಎಣ್ಣೆಗಾಯಿಗೆ 2 ಬ್ಯಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 4 ಖಾರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಸೈಡ್ ಮೊಟ್ಟೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆನಲ್ಲೇ ಬದನೆಕಾಯಿ ಚೆಂದಾಗಿ ಫ್ರೈ ಆಗಬೇಕು, ಆಗ್ತಾ ಇರಲಿ ಇದು. ಇಲ್ಲಿ ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಬೇಕು ಅಂದರೆ ನಮಗೆ ಎಣ್ಣೆ ಜಾಸ್ತಿ ಇರಬೇಕು. ಬದನೆಕಾಯಿ ಎಲ್ಲ ಎಣ್ಣೆನಲ್ಲಿ ಬೆಂದರೆ ರುಚಿ ತುಂಬ ಚೆನ್ನಾಗಿರುತ್ತದು. ನಾನೊಂದು ಕಡೆ ಬೇಳೆ ತರಕಾರಿ ಬೇಯಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಇಲ್ಲಿ ಗ್ರೇವಿ ಮಾಡ್ತಾಯಿದ್ದೀನಿ.
ಈಗ ಬದನೆಕಾಯಿ ಬೆಂದಿದೆ, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಯಾವುದೇ ಸಾರಿಗೆ ಅರಿಶಿನ ಪುಡಿ ಬಳಸೋದ್ರಿಂದ ಒಳ್ಳೆಯದು. ಇದಾಗಿದೆ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತಾ ಇದ್ದೀನಿ ಇದಕ್ಕೆ. ಇದು 5 ನಿಮಿಷ ಬೆಣ್ಣೆನಲ್ಲೇ ಬಿಸಿ ಆಗಲಿ ಮಸಾಲೆ. ಆಮೇಲೆ ಮಿಕ್ಸಿ ಬಟ್ಲು ತೊಳೆದು ನೀರು ಹಾಕ್ಕೊಳ್ಳೋಣ ಸ್ವಲ್ಪ. ಮೊಟ್ಟೆ ಬೇಯುವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಮೊಟ್ಟೆ ಒಡೆಯಲ್ಲ ಆಗ. ಕ್ಲೀನಾಗಿ ಸಿಪ್ಪೆ ಸುಳ್ಕೋಬೋದು. ನೀವು ಕೆಲಸಕ್ಕೆಲ್ಲ ಹೋಗ್ತೀನಿ, ಅರ್ಜೆಂಟ್ ಇದೆ ಅನ್ನಂಗಿದ್ರೆ ಇದನ್ನೇ ಕುಕ್ಕರಲ್ಲಿ ಹಾಕಿ ಬದನೆಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಮಸಾಲೆ ಹಾಕಿ ಒಂದು ಕೂಗಿಸ್ಕೊಂಡ್ರೆ ಸಾಕು. ಅದರಲ್ಲೂ ಬೇಗ ಆಗುತ್ತೆ, ಟೇಸ್ಟು ಬರುತ್ತೆ. ಈಗ ಇದು ಎಣ್ಣೆನಲ್ಲಿ ಫ್ರೈ ಆಗಿದೆ, ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಿಕ್ಸಿ ಬಟ್ಲು ತೊಳ್ಕೊಂಡು ಅದೇ ನೀರು ನಾನಿಲ್ಲಿ ಮೊದಲೇ ಉಪ್ಪು ಹಾಕಿರೋದ್ರಿಂದ ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಜಾಸ್ತಿ ಏನು ಬೇಡ. ಇದನ್ನೊಂದು 10 ನಿಮಿಷ ಮುಚ್ಚಿಬಿಡೋಣ. ಇಲ್ಲಿ ಕುಕ್ಕರ್ ಒಂದು ವಿಶಿಲ್ ಬಂದಿದೆ, ಇನ್ನು 2 ವಿಶಿಲ್ ಬರಲಿ, ಬೇಳೆ ಬೆಂದಿರುತ್ತೆ.
ಆಫ್ ಮಾಡ್ಕೊಳ್ಳೋಣ, ಅದು ಸ್ವಲ್ಪ ತಣ್ಣಗಾಗಲಿ. ಈಗ ಇದು ರೆಡಿಯಾಗಿದೆ. ನೀವು ಇದನ್ನು ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲ ಊಟ ಮಾಡ್ಬೋದು. ಬೇಕು ಅಂದರೆ ಮುದ್ದೆ ಜೊತೆನೂ ಊಟ ಮಾಡ್ಬೋದು. ಇದು ರೆಡಿಯಾಗಿದೆ, ಮುಚ್ಚಿಟ್ಬಿಡೋಣ. ಮೊಟ್ಟೆ ಬೇಯ್ತಾ ಇದೆ, ಕುಕ್ಕರ್ ಕೂಗಿದೆ, ಕುಕ್ಕರ್ ಏರೋಗ್ಲಿ, ಅಲ್ಲಿವರೆಗೂ ಹಾಗೆ ಬಿಟ್ಬಿಡೋಣ. ಈಗ ಇಲ್ಲಿ ಬೇಳೆ ತರಕಾರಿ ಎಲ್ಲ ಬೆಂದಿದೆ. ವಿಜಿಲ್ ತೆಗಿತಾ ಇದ್ದೀನಿ. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಸಾರು ಕುದಿಯೋಕೆ ಇಡ್ತಾ ಇದ್ದೀನಿ. ಈ ಕಡೆ ಒಗ್ಗರಣೆ ಹಾಕ್ಕೊಳ್ಳೋಣ. ತರಕಾರಿ ಬೇಯಕ್ಕೆ ಮೊದಲೇ ಉಪ್ಪು ಹಾಕಿರೋದ್ರಿಂದ ನಿಮ್ಗೆ ನೋಡಿ ಹಾಕ್ಕೊಳ್ಳಿ ಉಪ್ಪು. ಉಪ್ಪು ಜಾಸ್ತಿ ಆದರೆ ಊಟ ಮಾಡೋಕ್ಕಾಗಲ್ಲ, ಕಮ್ಮಿ ಇದ್ದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ನೀವು. ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ. ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಸ್ವಲ್ಪ ಜೀರಿಗೆ, ಕರಿಬೇವು. ಇದು ಮನೆ ಸಾಂಬಾರು ಪುಡಿ. ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕೋದ್ರಿಂದ ಸಾರು ತುಂಬ ಟೇಸ್ಟ್ ಬರುತ್ತೆ. ನಾನು 2.5 ಸ್ಪೂನ್ ಹಾಕಿದ್ದೀನಿ.
ಇದು ಎಣ್ಣೆನಲ್ಲೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸಾರಿಗೆ ಹಾಕ್ತಾ ಇದ್ದೀನಿ. ಬೇಳೆ ಸಾಂಬಾರು ಕುದಿಬೇಕೀಗ, ಕುದಿಯಲಿ. ಈಗ ಸಾರು ಕುದೀತಾ ಇದೆ, ಘಮ್ ಅಂತ ಇದೆ ಸಾರು. ಇದಾಗಿದೆ, ಆಫ್ ಮಾಡ್ಕೊಬಿಡೋಣ. ನೋಡಿ ಫ್ರೆಂಡ್ಸ್, 20 ನಿಮಿಷದಲ್ಲಿ ಎಷ್ಟು ಬೇಗ ಅಡುಗೆ ಆಯಿತು. ಈಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನೀವು ಬೇಳೆ ತರಕಾರಿ ಎಲ್ಲ ಒಟ್ಟಿಗೆ ಬೇಯಿಸ್ಕೊಳ್ಳೋದ್ರಿಂದ ನಿಮಗೂ ಟೈಮ್ ಉಳಿಯುತ್ತೆ. ತರಕಾರಿ ಏನು ನುಣ್ಣಗೇನು ಆಗಲ್ಲ, ಚೆಂದಾಗಿ ಬೆಂದಿರುತ್ತೆ. ನೋಡಿ, ತರಕಾರಿ ನುಣ್ಣಗಾಗಿಲ್ಲ, ಬೇಳೆ ಚೆಂದಾಗಿ ಬೆಂದಿದೆ. ನೀವು ಇಲ್ಲಿ ಬೇರೆ ಬೇರೆ ಥರ ತರಕಾರಿ ಬೇಕಾದರೂ ಉಪಯೋಗಿಸ್ಕೋಬೋದು. ಮಧ್ಯಾಹ್ನದ ಬಿಸಿ ಬಿಸಿ ಊಟ ರೆಡಿಯಾಗಿದೆ. ನನ್ನ ಅಡುಗೆ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನು ಒತ್ತಿ. ದೇವ್ರು ನಿಮ್ಮ ಮನೆಯಲ್ಲಿ ಎಲ್ಲರನ್ನೂ ಸುಖ ಶಾಂತಿಯಿಂದ ಚೆಂದಾಗಿ ಇಟ್ಟಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತು ಮುಗಿಸ್ತಾ ಇದ್ದೀನಿ. ನಮಸ್ತೆ.